ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.
तेरे सदके में आका को दीन मिला।
ಸೊ ಕಾರ್ಯಕ್ರಮದ ನೆಕ್ಸ್ಟ್
कलमा पढ़ा ला
ಪದಾಧಿಕಾರಿ ವೇದಿಕೆ ಇವರು ದೇವಾಡ್ಚ. ಜನಾಬ್ ಅಹಮದ್ ಬಾಬಾ ಬೆಳಗುಳ, ಉಪಾಧ್ಯಕ್ಷರು, ಚಿಕ್ಕಮಗಳೂರು ಒಕ್ಕೂಟ ಎದುರು. ಜನಾಬ್ ಕಲಂದರ್ ಕುಪ್ಪಳ್ಳಿ, ನಗರ
ಅಧ್ಯಕ್ಷ ನಾಸೀರ್ ಅವರ ಸ್ವಾಗತ ಹಾಕೊಂಡು ಕೇಳ್ಕೊಂಡು. ಸ್ವಾಗತ ಕೇಳ್ಕೊಂಡು. ಇತ್ಯಾದಿ ಕಾರ್ಯಕ್ರಮದ ಅಧ್ಯಕ್ಷ.
ಸನ್ಮಾನ್ಯ ಶ್ರೀ ಯು.ಟಿ. ಖಾದರ್, ಸಭಾಧ್ಯಕ್ಷರು, ಕರ್ನಾಟಕ ಸರ್ಕಾರ. ಅವರು ತೈಗಿ ತನ್ನಿಗಿಟ್ರು ಮುಖಾಂತರ ಇವರು.
ಬ್ಯಾರಿ ಒಕ್ಕೂಟದ ಜಿಲ್ಲಾಧ್ಯಕ್ಷರು, ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಜನಾಬ್ ಟಿ.ಎಂ. ನಾಸೀರ್ ಅವರೇ, ಸಭೆಯ ಸಭಾಧ್ಯಕ್ಷರು, ನನ್ನ ಹಿತೈಷಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಯು.ಟಿ. ಖಾದರ್ ಸಾಹೇಬ್ರವರೇ, ಈ ತಿಳಿಸ್ಲಿಕ್ಕಿರ್ತಕ್ಕಂಥದ್ದು ಬ್ಯಾರಿ ಭಾಷಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದು, ಈ ಒಂದು ಬ್ಯಾರಿ ಭಾಷಾ ದಿನಾಚರಣೆಯ ಶುಭಾಶಯಗಳನ್ನು ಮೊದಲು ಎಲ್ಲ ಬ್ಯಾರಿ ಸಮುದಾಯದವರಿಗೆ, ಬ್ಯಾರಿ ಸಮುದಾಯದ ಅಭಿಮಾನಿಗಳಿಗೆ ತಿಳಿಸ್ತಾ ಇವತ್ತು ತಿಳಿಸ್ತಾ ಇದ್ದೇನೆ. ಇವತ್ತು ತಮ್ಮೊಂದಿಗೆ ಸೇರಿ ಬ್ಯಾರಿ ಭಾಷಾ ದಿನಾಚರಣೆಯನ್ನ ಇಂದು ನಮ್ಮ ಜಿಲ್ಲೆಯಲ್ಲಿ ಆಚರಿಸ್ತಾ ಇರ್ತಕ್ಕಂಥದ್ದು ಸಹ ಬಹಳ ಸಂತೋಷದ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ರಾಜ್ಯದಲ್ಲಿ ಹಲವು ಪ್ರದೇಶಗಳಲ್ಲಿ ಬ್ಯಾರಿ ಸಮುದಾಯದವರು, ಅದರಲ್ಲೂ ಹೆಚ್ಚು ಏನು ನಮ್ಮ ಕರಾವಳಿ ಪ್ರದೇಶ ಇದೆ, ಅಲ್ಲಿ ಹೆಚ್ಚು ಈ ಒಂದು ಸಮುದಾಯದವರು ವಾಸ ಮಾಡುವಂಥದ್ದನ್ನ ಮತ್ತೆ ಆತ್ಮೀಯವಾಗಿ ಒಬ್ಬರಿಗೊಬ್ಬರು ಜೀವಿಸ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಈ ಒಂದು ಬ್ಯಾರಿ ಸಮುದಾಯದಲ್ಲಿ ವಿಶಿಷ್ಟವಾದಂಥ ಗುಣಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿತ್ವವನ್ನ ನಾವು ಈ ಬ್ಯಾರಿ ಸಮುದಾಯದಲ್ಲಿ ಕಂಡು ಬರ್ತದೆ. ಮುಂದೆ ಏನು ಈಗಾಗಲೇ ಬ್ಯಾರಿ ಸಮುದಾಯಕ್ಕೆ ಸಿಗಬೇಕಾದ ಗೌರವ ಎಲ್ಲವೂ ಸರ್ಕಾರದಿಂದ ಸಿಗಬೇಕು ಅನ್ನೋ ಒತ್ತಡವನ್ನು ಮಾಡ್ತಾ, ಮುಂದಿನ ದಿನಗಳಲ್ಲಿ ಇವತ್ತು ಏನು ಬ್ಯಾರಿ ಸಮುದಾಯದವರು ಕೆಲವು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರೆ, ಏನು ಕವಿಗೋಷ್ಠಿ, ದಫ್ ಸ್ಪರ್ಧೆಗಳನ್ನೆಲ್ಲ ಹಾಕೊಂಡಿದ್ದಾರೆ, ಅದಕ್ಕೆ ಇನ್ನೂ ಹೆಚ್ಚು ಭಾಗವಹಿಸಬೇಕು. ಯಾಕೆ ಅಂತಂದ್ರೆ ಇವತ್ತು ಸರ್ಕಾರಿ ದಿನ ಇರೋದ್ರಿಂದ, ರಜಾ ದಿನ ಆಗಿದ್ರೆ ಹೆಚ್ಚು ಸೇರ್ತಾ ಇದ್ರು, ಮಕ್ಕಳಿಗೆ ಪರೀಕ್ಷೆನೂ ಇದೆ. ಹಾಗಾಗಿ ಈ ದಫ್ ಮತ್ತೆ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರೆ ಮುಂದಿನ ಪೀಳಿಗೆಗೆ ನಾವು ನಮ್ಮ ಆಡು ಭಾಷೆ, ನಮ್ಮ ಮಾತೃಭಾಷೆನ ಕಲಿಸ್ದಂಗೆ ಆಗ್ತದೆ. ಅದು ಮಾತೃಭಾಷೆ ಒಬ್ಬರಿಗೆ, ನಮಗೆ ಕನ್ನಡ ಮಾತೃಭಾಷೆ, ಕನ್ನಡನ ಸ್ವಚ್ಛವಾಗಿ ಮಾತಾಡ್ತೇವೆ. ನೀವು ಬ್ಯಾರಿ ಮಾತೃಭಾಷೆ, ಬ್ಯಾರಿನ ಸ್ವಚ್ಛವಾಗಿ ಮಾತಾಡ್ತಾರೆ. ಅವರವರು ಹುಟ್ಟಿದ ಅವರವರ ಮಾತೃಭಾಷೆನ ಯಾವತ್ತೂ ಬಿಟ್ಕೊಡಬಾರ್ದು, ಅದಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಜೊತೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಬ್ಯಾರಿ ಸಮುದಾಯದ ಎಲ್ಲ ಮಿತ್ರರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ಬಹುಶಃ ಇಲ್ಲಿ ಪತ್ರಕರ್ತರು ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ಹೇಳ್ತಾ ಇದ್ರು ನಮಗೆ ಕನ್ನಡದಲ್ಲಿ ಮಾತಾಡಿ ಅಂತ. ನಮ್ಮ ಸಭಾಪತಿಗಳು ಬಹಳ ಸ್ಪಷ್ಟವಾಗಿ ಕನ್ನಡದಲ್ಲಿ ಮಾತಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಬ್ಯಾರಿ ಭಾಷೆ ಮಾತಾಡ್ಲಿಕ್ಕಿದೆ, ಲಿಪಿ ಇಲ್ಲ. ಬ್ಯಾರಿಗೆ ಭಾಷೆ ಇದೆ, ಲಿಪಿ ಇಲ್ಲ. ಬಹುಶಃ ಇಲ್ಲಿ ನಾನೊಂದು ಮೂರ್ನಾಲ್ಕು ಜನ ಹೆಸರು ಹೇಳಬಲ್ಲೆ. ನಾನು ಹುಟ್ಟುತ್ತಾ ಕನ್ನಡದಲ್ಲಿ ಓದಿದ್ರು ನಮ್ಮ ಮೊಹಮ್ಮದ್ ಅಕ್ಕನ್ ತರ, ಮುನೀರ್ ತರ, ಬದ್ರುದ್ದೀನ್ ತರ ಸ್ಪಷ್ಟವಾಗಿ ಕನ್ನಡದಲ್ಲಿ ಒಂದು ಅರ್ಜಿ ಬರೀಲಿಕ್ಕೆ ನನಗೂ ಆಗಲ್ಲ. ಅಷ್ಟು ಸ್ಪಷ್ಟವಾಗಿ ಕನ್ನಡದಲ್ಲಿ ಬರೀತಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಕನ್ನಡನ ಅಷ್ಟು ಚೆನ್ನಾಗಿ ಪ್ರೀತಿಸ್ತಾರೆ, ಕನ್ನಡನ ಬರೀತಾರೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಎಲ್ರಿಗೂ ಇವತ್ತು ಏನು ಬ್ಯಾರಿ ಭಾಷಾ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸ್ತಾ, ನಮ್ಮ ಊರಿಗೆ ಸಭಾಪತಿಗಳಾದ ನಂತರ ಪ್ರಥಮ ಬಾರಿಗೆ ನಮ್ಮ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಬಂದಿದ್ದಾರೆ. ಬಹುಶಃ ಅವರು ಚಿಕ್ಕ ವಯಸ್ಸಿನಲ್ಲೇ ಒಂದು ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ. ಮಾಜಿ ಮಂತ್ರಿಗಳಾಗಿ ಒಳ್ಳೆಯ ಹೆಸರನ್ನ ತೆಗೆದುಕೊಂಡು ಈಗ ಸಭಾಪತಿಗಳಾಗಿ ಒಳ್ಳೆ ಹೆಸರನ್ನ, ನಾನು ಐಬಿನಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಇವತ್ತು ಅವರು ಶೇಕಡ 99 ಭಾಗ ಅವರು ಮಂತ್ರಿ ಆಗ್ಬೇಕಾಗಿತ್ತು, ನಮ್ಮ ಸರ್ಕಾರದಲ್ಲಿ ಒಳ್ಳೆಯ ಮಂತ್ರಿ ಆಗ್ಬೇಕಾಗಿತ್ತು. ಆದ್ರೆ ಸಭಾಪತಿ ಹುಡುಕೊಂಡು ಯಾಕೆ ಕೊಟ್ರು ಅಂದ್ರೆ, ಯಾರು ಕೊಟ್ಟು ಕುದುರೆಯನ್ನ ಏರ್ತಾರೋ ಅವರು ವೀರನೂ ಅಲ್ಲ, ವೀರ ಅಂತಾರೆ. ಅವರು ಯಾವುದೇ ಜವಾಬ್ದಾರಿ ಕೊಟ್ಟರು ನಮ್ಮ UT Khader ಸಾಹೇಬರು ಅದನ್ನ ಸಮರ್ಥವಾಗಿ ನಿಭಾಯಿಸ್ತಾರೆ ಅಂತ ಹುಡುಕಿ ನಮ್ಮ ಪಕ್ಷ ಹೈಕಮಾಂಡ್ ಅವರಿಗೆ ಆ ಸ್ಥಾನವನ್ನ ಕೊಟ್ಟಿದ್ದಾರೆ. ಅದಕ್ಕೆ ಆ ಸ್ಥಾನಕ್ಕೆ ಗೌರವ ತರುವ ಕೆಲಸವನ್ನ ಅವರು ಮಾಡಿದ್ದಾರೆ ಅಂತ ಹೇಳ್ತಾ, ಅವರು ನಮ್ಮ ಚಿಕ್ಕಮಗಳೂರಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಕ್ಕೆ ನಾನು ಮತ್ತೊಮ್ಮೆ ಅವರಿಗೆ ನಾನು ಈ ಕ್ಷೇತ್ರದ ಜನತೆಯ, ಜಿಲ್ಲೆಯ ಜನತೆಯ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿ, ಮತ್ತೊಮ್ಮೆ ಎಲ್ರಿಗೂ ನನ್ನ ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ನಂಗಡೆ MLA Sahab ಇಯಲ್ಗೂ ನಂಗ ಪಿರ್ಸತ್ತಿಲ ಶುಭಾಶಯ ಚೊನ್ನಂಡ. അങ്ങനെ ವೇದಿಕೆಯಲ್ಲಿ ಎಲ್ಲ ನಂಡೆ ಎಲ್ಲ ಮೂತ್ತ ಎಲ್ಲ ಗಣ್ಯಮಾರಿಗೂ ಒರೇ ವಾಕಿಲ್ ಶುಭಾಶಯ ಚೊನ್ನಂಡ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬ್ಯಾರಿ ಸಮುದಾಯದ ಜನಸಂಖ್ಯೆ ಹೆಚ್ಚಾಗಿದ್ದು, ನಮಗೊಂದು ಸಮುದಾಯ ಭವನ ಇನ್ನೂ ನಿರ್ಮಾಣಗೊಂಡಿಲ್ಲ. ಅದಕ್ಕಾಗಿ 5 ಎಕರೆ ಜಾಗ ಗುರುತಿಸಿದ್ದೇವೆ. ಈ ಜಾಗ ಇನ್ನೂ ನಮ್ಮ ಒಕ್ಕೂಟ ಕೈ ಸೇರಿಲ್ಲ. ಸನ್ಮಾನ್ಯ ಸ್ಪೀಕರ್ 10 ಎಕರೆ ಜಾಗ ಕೊಟ್ಟಿದ್ದಾರೆ. ಅದು ಈಗ ಇನ್ನೊಂದು ರೋಡಿಗೆ ಹೋಗಿದ್ರೆ ಕುರುಬ ಸಮುದಾಯದವರು ಹೇಳ್ತಾರೆ, ಇದು ನಮಗೆ ಸಗೀರ್ ಅಹಮದ್ ಸಾಹೇಬರು ಆ ಟೈಮಲ್ಲಿ ಕೊಟ್ಟಂತ ಜಾಗ 10 ಎಕರೆ, ನಮಗೆ ಸಂತೋಷ ಆಗ್ತದೆ. ಆಗ್ಲಿ ಬಿಡಿ, ನಮ್ಗೆ ಅವ್ರ ಅಣ್ಣ ತಮ್ಮಂದಿರೇ, ಅವರಿಗೂ ಸಿಗಲಿ, ಅವರು ಇನ್ನೂ ದೊಡ್ಡ ಮೆಡಿಕಲ್ ಕಾಲೇಜ್ ಆ ಥರದ್ದು ಮಾಡಲಿ. ಅದೇ ಥರ ಬ್ಯಾರಿ ಸಮುದಾಯ, ಮುಸ್ಲಿಂ ಸಮುದಾಯದವರು ಸೇರಿ ನಮಗೂ ಒಂದು 10 ಎಕರೆ ಜಾಗ ತಾವು ನಿಮ್ಮ ಸಮಯದಲ್ಲಿ ನೀಡಬೇಕೆಂದು ನಾನು ನಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತೇನೆ.
ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ತುಂಬಾನೇ ಸನ್ಮಾನ, ಅವರದೊಂದು ಪ್ರಾಸ್ತಾವಿಕ ಮಾತಿದೆ. ಅದಾದ ನಂತರ
ನನ್ನ ಆತ್ಮೀಯ ಮಿತ್ರರು, ಈ ಕ್ಷೇತ್ರ ಜನಪ್ರಿಯ ಶಾಸಕರು, ಗೌರವಾನ್ವಿತ ಸನ್ಮಾನ್ಯ ಎಸ್.ಡಿ. ತಮ್ಮಯ್ಯ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿದ್ದು ಇವತ್ತಿನ ದಫ್ ಸ್ಪರ್ಧೆಯನ್ನು ಉದ್ಘಾಟನೆ ಮಾಡಿದಂಥ ಚಿಕ್ಕಮಗಳೂರು ಜಿಲ್ಲಾ ಬ್ಯಾರಿಗಳ ಒಕ್ಕೂಟದ ಅಧ್ಯಕ್ಷರು, ಸನ್ಮಿತ್ರರಂಥ ಜನಾಬ್ ಟಿ.ಎಂ. ನಾಸೀರ್ ಅವರೇ, ವಿ.ಎಸ್. ಮೊಹಮ್ಮದ್ ಅಕ್ಕನ್ ಅವರೇ, ಅಬೂಬಕರ್ ಸಿದ್ದಿಕ್ ಅವರೇ, ಅದೇ ರೀತಿ ಸನ್ಮಿತ್ರರಂಥ ಎಚ್.ಯು. ಫಾರೂಕ್ ಅವರೇ, ನಮ್ಮ ನಗರಸಭೆ ಸದಸ್ಯರಾಗಿರುವಂತಹ ಮುನೀರ್ ಅವರೇ, ಅದೇ ರೀತಿ ಕಲಂದರ್ ಅವರೇ, ಅದೇ ಸಿ.ಕೆ. ಅವರೇ, ಮೊಹಮ್ಮದ್ ಅಕ್ಕನ್ ಅವರೇ, ಈ ರೀತಿ ಎಲ್ಲ ನಮ್ಮ ಗಣ್ಯಾತಿಗಣ್ಯ ಅತಿಥಿಗಳೇ ಮತ್ತು ಎಲ್ಲ ನಮ್ಮ ಬ್ಯಾರಿ ಒಕ್ಕೂಟ ಮತ್ತು ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನಮ್ಮ ಹಿತೈಷಿ ವರ್ಗದವರೇ, ನಮ್ಮ ಮುಂದಿರುವ ಗುರು ಹಿರಿಯರೇ, ಸೋದರ ಸೋದರರೇ, ಆತ್ಮ ಮಿತ್ರರೇ, ಮಾಧ್ಯಮದ ಸನ್ಮಿತ್ರರೇ, ಇಂದು ಎಲ್ಲ ಬ್ಯಾರಿ ಭಾಷೆಯಲ್ಲಿ ನಿಂಗೆ ಮಾತ್ರ ಅರ್ಥ ಆವನು. ಚಿಕ್ಕಮಗಳೂರು ಎಲ್ಲರಿಗೂ ಅರ್ಥ ಆವನು, ಪೇಪರ್ ಅಂತ ಅರ್ಥ ಆವನು ಹೆಂಗೆ ನಾನು ಇದು ಕನ್ನಡದಲ್ಲಿ ಪಲ್ಕ ಬರೆಯೋದು. ಸೊ ಇಪ್ಪ ನಾನು ಕನ್ನಡದಲ್ಲಿ ಪಲ್ಕ ಬರ್ರೆ, ನಿಂಗೆ ಪಡ್ತೋಡೆ ಕಿಟ್ಟಿ ಹೆಂಗೆ ನೋಡಿ ಬ್ಯಾರಿ ನಾನು ಪಲ್ಕ ಬರ್ರೆ. ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಬಹುಶಃ ನಾನು ಕೂಡ ಇವತ್ತು ಬಹಳಷ್ಟು ಬೇರೆ ಬೇರೆ ಕಾರ್ಯಕ್ರಮ ಮತ್ತು ಬೇರೆ ಕಡೆ ಇವತ್ತು ಮೀಟಿಂಗ್ ಇದ್ದರೂ ಕೂಡ ಮಂಗಳೂರಿನಿಂದ ಚಿಕ್ಕಮಗಳೂರಿನ ನಿಮ್ಮ ಈ ಕಾರ್ಯಕ್ರಮಕ್ಕೆ ನಾನು ಬರಬೇಕಾದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ನನ್ನಲ್ಲಿ ತಂದು ನಿಲ್ಲಿಸಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಪ್ರಪ್ರಥಮವಾಗಿ ನಿಮ್ಮೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಂತಹ ಚಿಕ್ಕಮಗಳೂರು ಜಿಲ್ಲಾ ಬ್ಯಾರಿಗಳ ಒಕ್ಕೂಟದ ಅಧ್ಯಕ್ಷರಿಗೂ ಸರ್ವ ಸದಸ್ಯರಿಗೂ, ಇದಕ್ಕೆ ಸಹಕಾರ ಕೊಟ್ಟಂತಹ ರಾಜ್ಯ ಅಕಾಡೆಮಿಗೆ ಮತ್ತು ಇಲಾಖೆಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸುವಂಥದ್ದು. ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ತಾವಿಲ್ಲಿ ಇವತ್ತು ಹಮ್ಮಿಕೊಂಡಿದ್ದೀರಿ. ನಾನು ಬಹುಶಃ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ನಮ್ಮ ಬ್ಯಾರಿಗಳು ಯಾರಿದ್ದಾರ ನಿಮ್ಮೆಲ್ಲರೂ ಕೂಡ ನಾನು ಅಭಿನಂದಿಸಲಿಕ್ಕೆ ಇಚ್ಛಿಸ್ತೇನೆ. ಯಾಕೆಂದ್ರೆ ನಿಮ್ಮ ಸ್ವಾಭಿಮಾನದ ಬದುಕು, ನಿಮ್ಮ ಒಂದು ಶ್ರಮ, ನಿಮ್ಮ ಒಂದು ಪ್ರಾಮಾಣಿಕತೆ ಮತ್ತು ನಿಮ್ಮ ಜೊತೆ ಎಲ್ಲರಿಗೂ ನೀವು ಪಡ್ಕೊಳ್ಳೋದು ನಿಮ್ಮ ವಿಶೇಷದ ಗೌರವ, ಇದೆಲ್ಲ ಸೀಮಿತಗೊಳಿಸುವ ಜೊತೆಯಲ್ಲಿ ಬಹುಶಃ ನೀವು ಇಲ್ಲಿ ತಮ್ಮದೇ ಆದ ಒಂದು ಕಾರ್ಯ ಹಮ್ಮಿಕೊಳ್ಳುವ ಮೂಲಕ ದೊಡ್ಡ ಮಟ್ಟ ರಾಜ್ಯ ಮಟ್ಟ ಸಮ್ಮೇಳನ ಅವತ್ತು ಬಹಳ ಯಶಸ್ವಿಯಾಗಿ ಮಾಡಿದ ಕಾರಣ ನಮ್ಮ ಜಿಲ್ಲೆ ಮತ್ತು ಬೇರೆ ಜಿಲ್ಲೆಯವರು ಬಹಳಷ್ಟು ಸಮಯದ ಅಕಾಡೆಮಿಯಲ್ಲಿ ಪ್ರಯತ್ನ ಪಟ್ಟು ಪಟ್ಟು ಎಲ್ಲ ಪ್ರಯತ್ನ ಅಲ್ಲಿಂದ ಪ್ರಾರಂಭ ಆಯಿತು. ದೇವರು ಮತ್ತು ಘೋಷಣೆ ಮಾಡಿಸಿದ್ದು ಚಿಕ್ಕಮಗಳೂರು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದರೆ ಎಲ್ಲೆಲ್ಲಿ ತೀರ್ಮಾನ ಆಗಬೇಕಾ ಅಲ್ಲಿ ಅಲ್ಲಿ ಆಗುವುದನ್ನು ಸ್ಪಷ್ಟವಾಗಿ ಅವತ್ತೇ ನಮಗೆ ಇವತ್ತು ಗೊತ್ತಾಗುವಂಥ ವಿಚಾರ. ಯಾಕೆ ನಾವು ಅದಕ್ಕಿಂತ ದೊಡ್ಡ ಫಂಕ್ಷನ್ ಬೆಂಗಳೂರಿನಲ್ಲಿ ಆಯಿತು, ಅದಕ್ಕಿಂತಲೂ ಉತ್ಸಾಹದ ಫಂಕ್ಷನ್ ಮಂಗಳೂರಿನಲ್ಲಿ ಆಯಿತು. ಒಂದೊಂದು ಸಲ ಎರಡೆರಡು ಸಲ ಆಯಿತು. ಬರೀ ಮಂತ್ರಿ ಅಲ್ಲ, ಮುಖ್ಯಮಂತ್ರಿಗಳು ಕೂಡ ಅವತ್ತು ಆ ಕಾರ್ಯಕ್ರಮಕ್ಕೆ, ಬೇರೆ ಬೇರೆ ಕಾರ್ಯಕ್ರಮಕ್ಕೆಲ್ಲ ಬಂದಿದ್ದರು. ಅಲ್ಲಿ ಘೋಷಣೆ ಆಗಲಿಕ್ಕೆ ಆಗಲಿಲ್ಲ.
ಚಿಕ್ಕಮಗಳೂರಿನಲ್ಲಿ ಕಾರ್ಯಕ್ರಮ ಮಾಡಿ ಇಲಾಖೆಯ ಮಂತ್ರಿ ಬಂದು ಅವತ್ತಲ್ಲಿ ಘೋಷಣೆ ಆಗುವಂಥ ವಿಚಾರ ಆಯಿತು. ತದನಂತರ ಎಲ್ಲ ಸರ್ಕಾರ, ಮುಖ್ಯಮಂತ್ರಿಗಳು, ಸರ್ಕಾರ ಎಲ್ಲ ಕೊಡಕ್ಕೆ ಇವತ್ತಿನವರೆಗೆ ಕೂಡ ಸಂಪೂರ್ಣವಾದ ಸಹಕಾರ ಕೊಟ್ಟು ಬಂದಿದ್ದಾರೆ. ಎಲ್ಲ ಅಕಾಡೆಮಿ ಅಧ್ಯಕ್ಷರು ಎಲ್ಲ ಚೆನ್ನಾಗಿ ಇವತ್ತು ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಇದಕ್ಕೆ ನೀವು ಬ್ಯಾರಿ ಒಕ್ಕೂಟದವರು ಬ್ಯಾರಿ ಭಾಷೆ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಇವತ್ತು ಆಚರಣೆ ಇವತ್ತು ಮಾಡ್ತಾ ಇದ್ದೀರಿ. ನಮ್ಮ ಮಾತುಗಿಂತಲೂ ನಿಮ್ಗೆ ಏನು ಬಹುಶಃ ಕವಿಗೋಷ್ಠಿ ಇದೆಲ್ಲ ಬಹಳಷ್ಟು ಇವತ್ತು ಬಹಳ ಅರ್ಥಪೂರ್ಣವಾದ ಕವಿಗೋಷ್ಠಿ ಇದೆ. ಮೊಹಮ್ಮದ್ ಬದೂರ್ ಇರಲಿ, ನಮ್ಮ ಬಶೀರ್ ಕಿನ್ನಿ ಅವರು, ಇಡೀ ನಿಮ್ಮ ಟೀಮೇ ಇದೆ, ಬಹಳ ಚೆನ್ನಾಗಿದೆ, ನೀವು ನೋಡಿದೆ. ಆದ ಕಾರಣ ನಮಗೆಲ್ಲ ಚಿರಪರಿಚಿತರು. ಇದು ಇನ್ನೂ ಕೂಡ ಬಹಳಷ್ಟು ಒಂದು ಸ್ವಾರಸ್ಯಕರ ಮತ್ತು ಅರ್ಥಪೂರ್ಣವಾಗಿರುವಂಥ ವಿಚಾರ ಕೂಡ ಇವತ್ತು ಆಗ್ತದೆ. ಆದ ಕಾರಣ ನಿಮ್ಮೆಲ್ಲ ನಾನು ಇವತ್ತು ಅಭಿನಂದಿಸಿ, ಮತ್ತು ಅದಕ್ಕಿಂತ ಜಾಸ್ತಿ ಚಿಕ್ಕಮಗಳೂರಿನ ಜಿಲ್ಲೆಯ ಸರ್ವಧರ್ಮದ ಜನತೆಯನ್ನು ಕೂಡ ನಾನು ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಬೇರೆ ಬೇರೆ ವ್ಯಾಪಾರಕ್ಕಂತ ಬಂದಿದ್ದಾರೆ, ಬೇರೆ ಬೇರೆ ಶ್ರಮ ವಹಿಸ್ಕೊಂಡು ಬಂದಿದ್ದಾರೆ. ಎಲ್ಲರೂ ನೀವು ಹೊರಗಿಂದ ಅವತ್ತಿನ ಕಾಲದಲ್ಲಿ ಬಂದಿದ್ರು ಕೂಡ ಎಲ್ಲರೂ ಕೂಡ ನಮ್ಮವರಂತ ಭಾವಿಸಿಕೊಂಡು ನಿಮ್ಮನ್ನು ಸ್ವೀಕರಿಸಿಕೊಂಡು ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ನಿಮಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟು ಇವತ್ತು ಎಲ್ಲ ಹಂತದಲ್ಲೂ ಕೂಡ ಬೆಳವಣಿಗೆ ಆಗಬೇಕಾದ್ರೆ ಅದು ಚಿಕ್ಕಮಗಳೂರಿನ ಎಲ್ಲ ಜಾತಿ ಧರ್ಮದ ವರ್ಗದಲ್ಲಿ ಕೊಟ್ಟಂಥ ಸಹಕಾರ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದನ್ನು ಬಹುಶಃ ನಾವು ಯಾವಾಗಲೂ ನಾವು ತಲೆಯಲ್ಲಿ ಇಟ್ಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇನ್ನೊಬ್ಬರ ಸಹಕಾರದಿಂದ, ಅವರ ಪ್ರೀತಿ ವಿಶ್ವಾಸದಿಂದ, ಅವರು ಕೊಟ್ಟಂಥ ಪ್ರೋತ್ಸಾಹದಿಂದ ಇವತ್ತು ನಮ್ಮ ಸಮುದಾಯ ಇಲ್ಲಿ ಬ್ಯಾರಿ ಸಮುದಾಯ ಚಿಕ್ಕಮಗಳೂರು ಅಂತ ಜಿಲ್ಲೆ ಬೇರೆ ಜಿಲ್ಲೆಯಲ್ಲಿ ಬಹುಶಃ ಇವತ್ತು ತಲೆ ಎತ್ತಿ ಅತ್ಯಂತ ಸ್ವಾಭಿಮಾನ ಬದುಕು ಕಾಣುವಂಥ ಅವಕಾಶ ಆಗಿ ಈಗ ನೋಡಿ, ಚಿಕ್ಕಮಗಳೂರು ಜಿಲ್ಲೆಯ ಮುಖ್ಯ ವಾಹಿನಿಯಲ್ಲಿ ಬಹುಶಃ ಈ ಸಮಾಜ ಇವತ್ತು ಇದೆ ಅಂತ ಹೇಳಲಿಕ್ಕೆ ಇಚ್ಛಿಸುವಂಥದ್ದು. ಅದಕ್ಕೆ ಎಲ್ಲರಿಗೂ ದೊಡ್ಡ ಮಟ್ಟದ ಇನ್ನಿತರ ಧರ್ಮದ ಆ ಕೊಡುಗೆ ನಾವು ಯಾವಾಗ ಮನದಲ್ಲಿ ಇಟ್ಟುಕೊಂಡು ಅವರನ್ನು ಯಾವಾಗಲೂ ಗೌರವಿಸಿಕೊಂಡು ನೀವು ಜೊತೆ ಜೊತೆ ಸೇರುವಂಥ ವಿಚಾರ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಇವತ್ತು ಬಹುಶಃ ತಾವು ಇವತ್ತು ಬ್ಯಾರಿ ಭಾಷೆ ದಿನಾಚರಣೆ ಹಮ್ಮಿಕೊಂಡಿದ್ದೀರಿ, ಬಹಳ ಅತ್ಯಂತ ಸಂತೋಷ. ಯಾಕಂತ ಹೇಳಿದರೆ ನಮ್ಮ ಭಾಷೆ ಅಥವಾ ಬ್ಯಾರಿ ಭಾಷೆ ಇರಲಿ, ಅದು ಅತ್ಯಂತ ಶಾಶ್ವತವಾಗಿ ನೆಲೆ ನಿಲ್ಲುವಂಥದ್ದು. ಈಗಿನ ನಾವು ಮಾತ್ರ ಅಲ್ಲ, ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ಬೇರೆ ಬೇರೆ ಸಂಸ್ಕೃತಿಗೆ ಮಾರು ಹೋಗದ ರೀತಿಯಲ್ಲಿ ಬ್ಯಾರಿ ಭಾಷೆ ಗಟ್ಟಿಯಾಗಿ ನಮ್ಮ ನೆಲದಲ್ಲಿ ಮತ್ತು ಮಕ್ಕಳ ವ್ಯಕ್ತಿತ್ವ ರೂಪಿಸಿಕೊಳ್ಬೇಕಾದ್ರೆ ಇಂಥ ಜನಜಾಗೃತಿ ಬಹಳ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಆರು ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಹಲವಾರು ಕಡೆ ಇಂಥ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕಾಗಿ ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಎಷ್ಟೇ ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ಎಷ್ಟೇ ಪಾಶ್ಚಾತ್ಯ ಸಂಸ್ಕೃತಿ ಬಂದಿದೆ, ಆ ಸಂಸ್ಕೃತಿ ಬಂದಿದೆ, ಈ ಸಂಸ್ಕೃತಿ ಬಂದಿದೆ, ಇನ್ನು ತುಳು ಭಾಷೆ ಮರೀತದೆ, ನಮಗೆ ಲಿಪಿ ಇಲ್ಲ, ಬ್ಯಾರಿ ಭಾಷೆ ಮರೀತದೆ, ಲಿಪಿ ಇಲ್ಲ ಅಂತ ಹೇಳಿದ್ರು ಕೂಡ ಇವತ್ತಿಗೂ ಕೂಡ ಬ್ಯಾರಿ ಭಾಷೆಯನ್ನು ಮೆಟ್ಟಿ ಪಾಶ್ಚಾತ್ಯ ಭಾಷೆಗೆ ಮುಂದೆ ಹೋಗ್ಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಇಂಥ ಕಾರ್ಯಕ್ರಮದಿಂದಾಗಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಂಥ ಭಾಷೆ ಯಾಕಂತ ಹೇಳಿದ್ರೆ ಇದು ಈಗ ನಮಗೆ ಮಾತ್ರ ಅಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆ ಮತ್ತು ಇನ್ನು ಹುಟ್ಟಿ ಬರುವಂಥ ಮಕ್ಕಳಿಗೆ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ವರ್ಗಾಯಿಸುವಂಥ ಒಂದು ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. It's a transformation program. ಆದರೆ ಇಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಟ್ಟು ಭಾಗವಹಿಸುವುದು ಮತ್ತು ನಿಮ್ಮ ಮನೆಯ ಮಕ್ಕಳನ್ನೆಲ್ಲರೂ ಕರ್ಕೊಂಡು ಬಂದರೆ ಅದು ನಿಮಗೆ ಭವಿಷ್ಯದಲ್ಲಿ ಪ್ರಯೋಜನ ಆಗುವಂಥ ವಿಚಾರ ಇವತ್ತು. ಯಾಕೆ ಅವರು ಬ್ಯಾರಿ ಭಾಷೆ ಬಹಳಷ್ಟು ಅರ್ಥ ಮಾಡಿಕೊಳ್ತಾರೆ. ಬಹುಶಃ ಅವರು ದೊಡ್ಡವರಾದಾಗ ನಿಮ್ಮ ಸ್ಥಾನದಲ್ಲಿ ಅವ್ರು ನಿಂತು ಅದನ್ನು ಮುಂದಕ್ಕೆ ತಗೊಂಡು ಹೋಗಿ ಮುಂದಿನ ಜನಾಂಗಕ್ಕೆ ಅದನ್ನು ವರ್ಗಾಯಿಸುವಂಥ ಕೆಲಸ ಇವತ್ತು ಮಾಡ್ತಾರೆ. ಆದ ಕಾರಣ ಈ ಬ್ಯಾರಿ ಭಾಷೆ ಉಳಿಬೇಕಾದ್ರೆ, ಬ್ಯಾರಿ ಭಾಷೆ ಅಂತ ಹೇಳಿ ಬರೀ ನಾವು ಮಾತಾಡುವಂಥ ಭಾಷೆ ಅದು ಬ್ಯಾರಿ ಭಾಷೆ ಮಾತ್ರ ಅಲ್ಲ. ಬ್ಯಾರಿ ಭಾಷೆ ಅಂತ ಹೇಳಿದ್ರೆ ಬ್ಯಾರಿಯ ಸಂಸ್ಕೃತಿಗಳೇನು, ಬ್ಯಾರಿಗಳ ವ್ಯಾಪಾರ ಇದ್ದಂಥ ವಿಚಾರ ಏನು, ಅವರ ಪ್ರಾಮಾಣಿಕತೆ ಎಷ್ಟಿತ್ತು, ಅವರ ವಸ್ತ್ರದ ಒಂದು ಬ್ಯಾರಿಗಳ ಒಂದು ವಸ್ತ್ರದ ಯಾವ ರೀತಿ ಇರ್ತದೆ, ಬ್ಯಾರಿಗಳ ಊಟ ಉಪಚಾರಕ್ಕೆ ಹೇಗಿರ್ತದೆ, ಬ್ಯಾರಿಗಳ ಆಧಾರ ಮಾಡಿಸುವ ಒಂದು ಪ್ರೀತಿ ವಿಶ್ವಾಸ ನೋಡಿಕೊಳ್ಳುವಂಥ ಒಂದು ಅವರ ಆ ಒಂದು ಸೌಹಾರ್ದತೆಯ ಒಂದು ಸಂಕೇತ ಏನು, ಇದೆಲ್ಲ ಸೇರಿದ್ರೆ ಅದು ಬ್ಯಾರಿ ಭಾಷೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬರೀ ಮಾತಾಡುವಂಥ ಭಾಷೆ ಇದ್ದು ಮಾತ್ರ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನೆಲ್ಲ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ಅದು ಈಗಿನ ನಮ್ಮ ನಿಮ್ಮ ಜವಾಬ್ದಾರಿ. ಈ ಜವಾಬ್ದಾರಿಯನ್ನು ಬ್ಯಾರಿ ಒಕ್ಕೂಟಗಳು ಮಾತ್ರ ಆಗುದಿಲ್ಲ. ಬ್ಯಾರಿ ಒಕ್ಕೂಟ ಮತ್ತು ಬ್ಯಾರಿ ಅಕಾಡೆಮಿ ಮತ್ತು ಇಂಥ ಸಂಘ ಸಂಸ್ಥೆಗಳು ಅದನ್ನು ಆಚರಣೆ ಮಾಡುವಾಗ ನೀವು ಪ್ರತಿಯೊಬ್ಬ ಬ್ಯಾರಿ ಮನೆಯವರು ಕೂಡ ಸಂಪೂರ್ಣ ಪ್ರೋತ್ಸಾಹ ಕೊಟ್ಟಾಗ ಅವರ ಏನು ಯೋಜನೆ ಇದೆಯಾ ಅದು 100ಕ್ಕೂ 100 ಅನುಷ್ಠಾನ ಆಗುವಂಥ ಕೆಲಸ ಇವತ್ತು ಆಗ್ತದೆ. ಆದ ಕಾರಣ ಬ್ಯಾರಿ ಭಾಷೆ, ಸಂಸ್ಕೃತಿ, ಆಚಾರ ವಿಚಾರ, ಪರಂಪರೆನ ಉಳಿಸಿಕೊಂಡು ನಮಗೆ ಸಮಾಜದಲ್ಲಿ ಬೇರೆಯವರು ನಮಗೆ ಆ ಗೌರವ ಕೊಡೋದು ಪರಂಪರೆ ಒಂದು ದೊಡ್ಡ ಮಟ್ಟದ ವಾತಾವರಣ ಬರಬೇಕಾದ್ರೆ ಪ್ರತಿಯೊಂದು ಮನೆಯವರು ಕೂಡ ಅದಕ್ಕೆ ಸಂಪೂರ್ಣವಾದ ಸಹಕಾರ ಕೊಟ್ಟು ಆ ಮಕ್ಕಳಿಗೆ ಆ ಸಂಸ್ಕೃತಿಯನ್ನು ಬಿಂಬಿಸುವಂಥ ಕೆಲಸ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಆ ಎಲ್ಲ ಕೆಲಸಗಳು ಕೂಡ ಚಿಕ್ಕಮಗಳೂರು ಆಗ್ತಿದ್ದು ಅತ್ಯಂತ ಸಂತೋಷ ಅಂತಂದು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ನಮಗೆ ಫಸ್ಟ್ 1994-95 ಅಲ್ಲಿ ಮಂಗಳೂರಿನಲ್ಲಿ ಬ್ಯಾರಿ ವೆಲ್ಫೇರ್ ಅಸೋಸಿಯೇಷನ್ ಅಂತ ಫಸ್ಟ್ ಪ್ರಾರಂಭ ಆಯಿತು. ಆವಾಗ ನಾನು ಸ್ಟೂಡೆಂಟ್ ಆಗಿದ್ದೆ. ರಾಜ್ಯದಲ್ಲಿ ಮಂಗಳೂರಲ್ಲಿ ನಮ್ಮ ಸಹೋದಯ ಹಾಲಲ್ಲಿ ಮೀಟಿಂಗ್ ಆಯಿತು. ಆವಾಗ ನನ್ನನ್ನು ಕೂಡ ಸೆಕ್ರೆಟರಿ ಮಾಡಿದ್ರು ಆ ಇದರಲ್ಲಿ. ಆವಾಗ ಸ್ಟೂಡೆಂಟ್ ಆಗಿದ್ದರು ಕೂಡ ಇದಕ್ಕೆ ನನ್ನನ್ನು ಸೆಕ್ರೆಟರಿ ಆಗಿನ ಕಾಲದಲ್ಲಿ. ಅದು ಆಗ ನಾವು ಉಮರ್ ಎಚ್ ಮೊಹಮ್ಮದ್ ಅಲಿ ಇವರೆಲ್ಲ ಅವತ್ತಿಂದ. ಅವತ್ತು ನಾನು ಬಹುಶಃ ನನಗೆ ಸರಿಯಾಗಿ ಈ ಧೈರ್ಯವಾಗಿ ಮಾತಾಡಲಿಕ್ಕೆ ಇವರ ಬ್ಯಾರಿಗಳ ಮೀಟಿಂಗ್ ಒಂದು ಕಾರಣ. ಯಾಕಂದ್ರೆ ಎಲ್ಲ ಸಾಹಿತಿಗಳು, ನಾನೊಬ್ಬ ಬಿಟ್ಟು ಅವತ್ತು ಆ ಇದರಲ್ಲಿ ಎಲ್ಲ ಮಾತಾಡಿ ಮಾತಾಡಿ ನೀನು ಧನ್ಯವಾದ ಸಲ್ಲಿಸಂತ ಹೇಳಿದ್ರು. ನನಗೆ ಎದ್ದು ಕರೆಕ್ಟ್ ಮಾತಾಡ್ಲಿಕ್ಕೆ ಕೂಡ ಅವತ್ತು ಮುಜುಗರ ಆಗುವಂಥ ಪರಿಸ್ಥಿತಿ ಇತ್ತು ಆ ಇದರಲ್ಲಿ. ಅದು ನಂತರ ಅಭ್ಯಾಸ ಆಗುವಂಥ ವಿಚಾರ ಇವತ್ತು ಆಯಿತು. ನಾನು ಯಾಕೆ ಹೇಳ್ತೇನೆ, ಎಲ್ಲ ಯುವಕರಿದ್ದೀರಿ, ನಿಮಗೆ ಮಾತಾಡ್ಲಿಕ್ಕೆ ಯಾರಿಗೆ ಮುಜುಗರ ಆಗುದಿದ್ದಲ್ಲಿ ದಯವಿಟ್ಟು ಈ ಬ್ಯಾರಿಗಳ ಜೊತೆ ಸೇರಿ ನೀವು ಕರೆಕ್ಟಾಗಿ ಮಾತಾಡ್ಲಿಕ್ಕೆ ಕಲ್ತೀರಿ, ನನ್ನಾಗೆ ದೊಡ್ಡ ದೊಡ್ಡ ಜನ ಆಗ್ತೀರಾ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ನನ್ನ ಅನುಭವ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಎಲ್ಲ ಸಮುದಾಯದ ಸಹಕಾರವನ್ನು ಪಡೆದುಕೊಂಡು ನಾವು ಬಹುಶಃ ಅತ್ಯಂತ ಯಶಸ್ವಿಯಾಗಿ ನಮ್ಮ ಮಕ್ಕಳಿಗೆ ಉತ್ತಮವಾದ ವಾತಾವರಣ ನೀಡುವ ಜವಾಬ್ದಾರಿ ಅದು ನಮ್ಮ ನಿಮ್ಮ ಇವತ್ತು ಜವಾಬ್ದಾರಿ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತೆ ಯಾವಾಗ ನಾನು ಹೇಳ್ತಾ ಇರ್ತೇನೆ, ನಿಮಗೂ ಕೂಡ ಹೇಳುದಿಷ್ಟೇ, ಒಂದು ಭಾಷೆ ಬೆಳಕಬೇಕಾದ್ರೆ ಇನ್ನೊಂದು ಭಾಷೆಯನ್ನು ಗೌರವಿಸಿ ಅದನ್ನು ಕಲಿತರೆ ಮಾತ್ರ ನಮ್ಮ ಭಾಷೆ ಬೆಳಕು ಹೊರತು ಇನ್ನೊಂದು ಭಾಷೆ ದ್ವೇಷಿಸಿದರೆ ನಮ್ಮ ಭಾಷೆ ಬೆಳಗುವುದಿಲ್ಲ.
ನಮ್ಮ ಭಾಷೆ ಬೆಳಗಬೇಕಾದ್ರೆ, ದೊಡ್ಡ ಸ್ಥಾನಕ್ಕೆ ಹೋಗಬೇಕಾದ್ರೆ ನಾವು ಬೇರೆ ಭಾಷೆಯನ್ನು ಕಲಿಬೇಕು, ಮಕ್ಕಳಿಗೆ ಕಲಿಕೆ ಪ್ರೋತ್ಸಾಹ ಕೊಡಬೇಕು ಮತ್ತು ಬೇರೆ ಭಾಷೆಗೆ ಗೌರವ ಕೊಡಬೇಕು, ಬೇರೆ ಭಾಷೆ ಸಂಸ್ಕೃತಿ ನಾವು ಅರ್ಥ ಮಾಡಿಕೊಳ್ಬೇಕು. ಆವಾಗ ಮಾತ್ರ ನಮ್ಮ ಭಾಷೆ ಕೂಡ ಬೆಳಗಲಿಕ್ಕೆ ಇವತ್ತು ಸಾಧ್ಯವಾಗ್ತದೆ. ಹೆಚ್ಚು ಹೆಚ್ಚು ಬೆಳೆಯುವಂಥ ಅವಕಾಶ ಕೂಡ ಇವತ್ತು ಆಗ್ತದೆ. ಯಾರಾದ್ರೂ ಬೈದರೆ ನಿಮಗೆ ಮತ್ತೆ ಬೈಲಿಕ್ಕೆ ಕಷ್ಟ ಅಂತ, ಸಣ್ಣ ಮಗುವಿಗೆ ಬೈಯಿರಿ, ಆ ಮಗು ನಿಮ್ಮ ಹಿಂದೆ ಬೈಯುವಂಥ ಶಕ್ತಿ ಇದೆ. ಯಾರಾದ್ರೂ ಬೈದಾಗ ಅವನ ಬೆನ್ನು ತಟ್ಟಿ, ಅಲ್ಲಾಹ್ ತಾಲ ದೇವರು ಇನ್ನಾದ್ರೂ ಒಳ್ಳೆ ಬುದ್ಧಿ ಕೊಡಲಿ, ನೀವು ಮುಂದೆ ಹೋಗ್ತಿರಲ್ಲ, ಅದು ನಿಜವಾದ ವ್ಯಕ್ತಿತ್ವ. ಆ ವ್ಯಕ್ತಿತ್ವ ನಮ್ಮ ವಿದ್ಯಾರ್ಥಿಗಳು ಮತ್ತು ಯುವಕರಿಗೆ ಬರುವಂತ ಅವಕಾಶಗಳು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಭಾವಿಸ್ತೇನೆ. ಅದು ನಮಗೆ ಅತಿ ಅಗತ್ಯ. ತಾಳ್ಮೆಯಿಂದಿರುವಂತ ವಿಚಾರ ಮಾಡಿ, ತಾಳ್ಮೆ ಯಾರಿಗಿದೆ ಅವನು ಮಾತು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಆದ ಕಾರಣ ಎಲ್ಲ ಯುವಕರು ತಾಳ್ಮೆಗೆ ಮಹತ್ವ ಕೊಟ್ಟು ಎಷ್ಟೇ ಕಷ್ಟ ಆದರೂ ಕೂಡ ನಾವು ನಮ್ಮ ನಮ್ಮ ವಿಚಾರ ಇರ್ಬೇಕು. ನನಗೆ ಎಷ್ಟೇ ವಿಚಾರಗಳಿವೆ, ಆವತ್ತು ತಾಳ್ಮೆ ವಹಿಸಿಕೊಂಡು ಬಂದ ಕಾರಣ ಇವತ್ತು ನಾವು ಈ ಹಂತಕ್ಕೆ ಮುಟ್ಟುವಂತ ನಾನು ವಿಚಾರ ಹೇಳಿಕೊಂಡು ನಮ್ಮ ಕಾಲೇಜ್ ಸಮಯದಿಂದ ಪ್ರಾರಂಭ ಆಗಿ ಕಡೆ ತನಕ ಕೂಡ ಆದಂಥ ಹಲವಾರು ಘಟನೆಗಳು ಇವತ್ತಿದೆ. ತಾಳ್ಮೆ ವಹಿಸಿದ ಕಾರಣ ಇವತ್ತು ನಾವು ವಿಚಾರ ಇವತ್ತು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯವಾಗಿದೆ.
ಸನ್ಮಾನ ಆಕಿದ್ರು ಚಿಕ್ಕಮಗಳೂರು ಜಿಲ್ಲಾ ಬ್ಯಾರಿ ಒಕ್ಕೂಟ ಪಿನ್ನೆ ಕನ್ನಡ ಸಾಹಿತ್ಯ ಅಕಾಡೆಮಿ ಎಲ್ಲ ಸದಸ್ಯರು ಸನ್ಮಾನ. ಅಲ್ಲಾಹು ಅಕ್ಬರ್, ಅಲ್ಲಾಹು ಲಿಲ್ಲಾಹಿಲ್ ಹಮ್ದ್.
ಸೊ ಇನ್ನು
ಇದಾಯ್ತು. ಪಿನ್ನೆ ನಾಳೆ ಲೋಕಲ್ MLA Thammaiah ಸರ್ ಅಯಲಿಗೆ ಒಂದು ಸನ್ಮಾನ ಉಂಡು. ಇದಕ್ಕೆ ಪೋಯಿಟ್ಟು ಸನ್ಮಾನ ಆಗೋದು. ಅದಾಯ್ತು. ಪಿನ್ನೆ ಕರ್ನಾಟಕ ಸಾಹಿತ್ಯ ಬ್ಯಾರಿ ಅಕಾಡೆಮಿ ಅಧ್ಯಕ್ಷ BH Umar ಅಯಲಿಗೆ ಸನ್ಮಾನ ಆಗೋದು. ಅದು ಮೂಡಿಗೆರೆ ತಾಲೂಕು ಬ್ಯಾರಿ ಒಕ್ಕೂಟಗಳು ಸನ್ಮಾನವನ್ನು ಮಾಡಲಿದ್ದಾರೆ. ಆನಂತರ ಅದಾದ ನಂತರ
ನೋಡಿ, ನಿಜವಾದ ದೇಶಭಕ್ತರು ಯಾರಂತ ಹೇಳಿದರೆ, ಒಂದು ನಿಜವಾದ ದೇಶ ಪ್ರೇಮಿಗಳು ಯಾರಂತ ಹೇಳಿದರೆ, ನಾವು ಸಮಾಜಕ್ಕೆ ಮತ್ತು ದೇಶಕ್ಕೆ ಪೂರಕವಾಗಿ ಮಾತಾಡುವವರೇ ನಿಜವಾದ ದೇಶಭಕ್ತರು. ಇವತ್ತು ಮೈಕ್ ತೆಗೆದು ಯಾರಾದರೂ ಬೈದರೆ ಮತ್ತು ಸಾಮಾಜಿಕ ಜಾಲದಲ್ಲಿ ಸಮಾಜ ವಿಭಾಗ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಅವರು ನಿಜವಾದ ದೇಶದ್ರೋಹಿಗಳು ಹೇಳಲಿಕ್ಕೆ ಬಯಸ್ತೇನೆ. ಅದು ನಾವೆಲ್ಲರೂ ಕೂಡ ದೇಶ ಪ್ರೇಮಿಗಳಾಗಬೇಕು. ಈ ಸಮಾಜನ ಕಟ್ಟಲಿಕ್ಕೆ ನಮ್ಮ ಪ್ರಯತ್ನ ಆಗಬೇಕು ಹೊರತು ಸಮಾಜನ ಒಡೆಯಲಿಕ್ಕೆ ಯಾರು ಕೂಡ ಆಲೋಚನೆ ಮಾಡಬಾರ್ದು. ನಾವು ಸಮಾಜದಲ್ಲಿ ಸಮಸ್ಯೆ ಬಗೆಹರಿಸುವಾಗ ಒಂದು ವ್ಯಕ್ತಿತ್ವ ಆಗಬೇಕು ಹೊರತು ನಾವು ಸಮಾಜದಲ್ಲಿ ಸಮಸ್ಯೆಯನ್ನು ಸೃಷ್ಟಿಸುವವರು ಆಗಬಾರ್ದು. ಅದಕ್ಕಾಗಿ ಈ ದೇಶದ ಪ್ರತಿಯೊಬ್ಬರು ಕೂಡ ತಾವು ಆಡೋ ಮಾತೊಂದು ಮಾತು, ಮಾಡುವ ಕೆಲಸ ಮತ್ತು ಸಾಮಾಜಿಕ ಜಾಲತಾಣ ಯಾರು ಟೈಪ್ ಮಾಡ್ತಾರೆ, ಅವನು ಟೈಪ್ ಮಾಡೋ ಮುಂಚೆ ಆತ್ಮಾವಲೋಕನ ಮಾಡಬೇಕು. ನಾನು ಈ ದೇಶಕ್ಕೆ ಕೊಡುಗೆ ಕೊಡ್ತೇನಾ, ಆ ದೇಶಕ್ಕೆ ದ್ರೋಹ ಮಾಡ್ತೇನೆ ಅಂತ ಹೇಳಿ ಆತ್ಮಾವಲೋಕನ ಮಾಡ್ಕೊಳ್ಬೇಕಂತ ಹೇಳಿಕೊಂಡು ನಾವು ಸಮಾಜ ಕಟ್ಟುವ ಕೆಲಸ ಮಾಡುವ. ನಾವು ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರು ಹಿಂದೆ ಉಳಿದಿದ್ದಾರೆ ಅವರ ಕೈ ಹಿಡಿದು ಮುಂದೆ ತಗೊಂಡು ಜವಾಬ್ದಾರಿ ಹಮ್ಮಿಕೊಳ್ಳು ಅಂತ ಹೇಳಿ ನಾನು ಎಲ್ಲರಿಗೂ ಶುಭಾಶಯ ಸಲ್ಲಿಸ್ತೇನೆ.